ವರಮಹಾಲಕ್ಷ್ಮಿ ಹಬ್ಬಕ್ಕಾಗಿ ಬೆಂಗಳೂರಿನ ಜನರಿಗೆ ಆಗಸ್ಟ್ ಒಂಬತ್ತರಿಂದ ಮೂರು ದಿನಗಳ ದಕ್ಷಿಣ ಭಾರತದ ಅತಿ ದೊಡ್ಡ ಏಷ್ಯಾ jewels ಶೋ ಆರಂಭವಾಗಿದ್ದು, ರೆಸಿಡೆನ್ಸಿ ರಸ್ತೆಯ ರಿಟ್ಜ್ ಕಾರ್ಲ್ಟನ್ ಹೋಟೆಲ್ನಲ್ಲಿ ಆಭರಣಗಳ ಉತ್ಸವ ಅನಾವರಣಗೊಂಡಿದೆ. ಒಂದೇ ಸೂರಿನಡಿ ಭಾರತದ ಶ್ರೇಷ್ಠ ವಿನ್ಯಾಸಕರ ಅತ್ಯುತ್ತಮ ಬ್ರಾಂಡ್ಗಳನ್ನು ಆಭರಣ ಕಂಪನಿಗಳು ಹೊತ್ತು ತಂದಿವೆ. ಬೆಳಿಗ್ಗೆ ಹತ್ತು ಮೂವತ್ತರಿಂದ ರಾತ್ರಿ ಎಂಟು ಗಂಟೆವರೆಗೆ ಆಭರಣಗಳನ್ನು ಖರೀದಿಸಲು ಸೂಕ್ತ ವೇದಿಕೆ ಕಲ್ಪಿಸಲಾಗಿದೆ. ಆಭರಣ ಮೇಳಕ್ಕೆ ನಟಿ ರೂಪದರ್ಶಿ ಪ್ರಿಯಾಂಕಾ ಅರೋರಾ, ಭಾಗ್ಯಶ್ರೀ ಶಿವನ್ ಪಾಟೀಲ್, she for society women ಸಂಸ್ಥಾಪಕ ಅಧ್ಯಕ್ಷೆ ಹರ್ಷಿಣಿ ವೆಂಕಟೇಶ್ ಚಾಲನೆ ನೀಡಿದರು. ಮಹಿಳಾ ಉದ್ಯಮಿಗಳಾದ ಸಚಿನಾ ಮೋಹನ್, ಪವಿತ್ರ ರೆಡ್ಡಿ, ನಿತು ಅರ್ವಾಲ್, ಸೋನಿಯಾ ನಾಯ್ಡು ಮತ್ತು ಸೀಮಾ ಪಾಂಡೆ ಉಪಸ್ಥಿತರಿದ್ದರು. ದೇಶಾದ್ಯಂತ ಉನ್ನತ ಆಭರಣ ತಯಾರಕರಿಂದ ಹಿಂದೆಂದೂ ಕಾಣದ ಅತ್ಯುತ್ತಮ ಆಭರಣ ವಿನ್ಯಾಸಗಳನ್ನು ಒಂದೇ ಸೂರಿನಡಿ ಪ್ರದರ್ಶಿಸಲಾಗುತ್ತದೆ. ಆಭರಣ ಮೇಳದ ಸಂಯೋಜಕರಾದ ಹರೀಶ್ ಮಾತನಾಡಿ, ಐವತ್ತನೇ ವರ್ಷದ ಏಷ್ಯಾ jewels ಶೋ ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ಅಮೂಲ್ಯ ಕಲ್ಲುಗಳನ್ನು ಒಂದೇ ಸೂರಿನಡಿ ತರುವ, ದಕ್ಷಿಣ ಭಾರತದಲ್ಲಿ ಸೊಗಸಾದ ಮತ್ತು ವಿಶ್ವದರ್ಜೆಯ ಆಭರಣಗಳನ್ನು ಖರೀದಿಸಲು ಇದು ಪರಿಪೂರ್ಣ ತಾಣವಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಭರಣ ಪ್ರದರ್ಶನ ಏರ್ಪಡಿಸಿದ್ದು, ಚಿನ್ನದ ಬೆಲೆ ಕಡಿಮೆ ಆಗಿರುವುದರಿಂದ ಖರೀದಿ ಮಾಡಲು ಮಹಿಳೆಯರಿಗೆ ಸುವರ್ಣಾವಕಾಶ ದೊರೆತಂತಾಗಿದೆ ಎಂದರು. ಗಜರಾಜ್ jewellers Bengaluru, Nikhar jewels Bengaluru, Srishti jewels Bengaluru, Simha jewellers Bengaluru, Varshri jewels Bengaluru, M P jewellers Bengaluru, Sehgal jewellers Delhi, Neha creations Mumbai, Hema Kothari Mumbai, Srihari Diagems by Anirudh Delhi, house of Iban Mumbai, Soham creations Mumbai, Karan Johar, Shri Ganesh diamonds jewellery Bengaluru, Shri Paramanai jewels Delhi, Sunil jewellers Jaipur, Abhushan jewellers Bengaluru, Fiona diamonds Bengaluru, jewellery by Nikhita Bengaluru, ತ್ರೀದಿಯಾ ಬೆಂಗಳೂರು, ಕಹಾ ಡೈಮಂಡ್ಸ್ ಬೆಂಗಳೂರು, ಎಫ್ ಎಡ್ ಜೆಮ್ಸ್ ಜೈಪುರ ಆಭರಣ ಸಂಸ್ಥೆಗಳು ಮೇಳದಲ್ಲಿ ಭಾಗವಹಿಸಿವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ ಮೋಹನ್ ಅಂತ. ಮೊದಲನೇದಾಗಿ ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರಿಗೆ ಈ ಒಂದು ಮೊದಲನೇ ದಿನದ ಇನಾಗ್ರೇಷನ್ಗೆ ಇನ್ವೈಟ್ ಮಾಡಿದ್ದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನವರು ತುಂಬ ವರ್ಷಗಳಿಂದ ಈ ಒಂದು ಶೋನ ನಡೆಸ್ಕೊಬಂದಂತೆ ಈ ವರ್ಷವೂ ಕೂಡ ದೊಡ್ಡ ಮಟ್ಟದಲ್ಲಿ ಈ ಒಂದು ಶೋನ ನಡೆಸ್ತಿದ್ದಾರೆ. ಈ ಶೋನಲ್ಲಿ, ಈ ಒಂದು ಏಷ್ಯಾ ಜ್ಯುವೆಲ್ರಿ ಶೋನಲ್ಲಿ ಫೈವ್ ತೌಸಂಡ್ ಬ್ರ್ಯಾಂಡ್ಸ್ ಮತ್ತು ಫಿಫ್ಟಿ ತೌಸಂಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ಇದೆ. ಸೊ ಈಗಾಗಲೇ ಶ್ರಾವಣ ಮಾಸ ಸ್ಟಾರ್ಟ್ ಆಗಿ ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗ್ತಿದೆ. ಆ, ವರಮಹಾಲಕ್ಷ್ಮಿ ಅಂದ್ರೇ ಹೆಸರಲ್ಲೇ ಇರೋಂಗೆ ಲಕ್ಷ್ಮಿ, ಲಕ್ಷ್ಮಿ ಒಡವೆ ಪ್ರಿಯಳು. ಸೊ ಹೆಣ್ಮಕ್ಳಿಗೆ ಈ ಒಂದು ವರಮಹಾಲಕ್ಷ್ಮಿನಲ್ಲಿ ಆ, ಒಡವೆನ ಪರ್ಚೇಸ್ ಮಾಡೋದು ತುಂಬ ಖುಷಿ ಇರುತ್ತೆ. ಇದು ಈ ನಮ್ಮ ಹೆಣ್ಮಕ್ಳಿಗೆ ಇದೊಂದು ಸುವರ್ಣಾವಕಾಶ. ಇಲ್ಲಿ ಒಂದು ನ್ಯೂ ಕಲೆಕ್ಷನ್ ಹಾಗೂ ಟ್ರೆಂಡಿ ಕಲೆಕ್ಷನ್ಸ್ ಕೂಡ ನಿಮಗೆ ಸಿಗುತ್ತೆ. ಇಂದು, ನಾಳೆ ಮತ್ತು ನಾಡಿದ್ದು ಬ್ಯಾಂಗ್ಳೂರಿನ ರಿಟ್ಸ್ ಕಾರ್ಲ್ಟನ್ನಲ್ಲಿ ಈ ಒಂದು ಜ್ಯುವೆಲ್ರಿ ಶೋ ನಡೀತಾ ಇದೆ. In fact, they have so many jewellers from across India and all over India, which is Delhi, Mumbai, Calcutta, Hyderabad, Chennai and Bangalore. So you don't need to Jewelry hopping to all these cities. You can easily get all these jewelries and under one roof and one show place. Don't miss it. Be there. Thank you.
ಹಾಗೂ ವರಮಹಾಲಕ್ಷ್ಯದ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಈ ಜ್ಯುವೆಲರಿ, ನನ್ನ ಹೆಸರು ಭಾಗ್ಯಶ್ರೀ ಶಿವಾನಂದ್ ಪಾಟೀಲ್. ಈಗ ಈ ಜ್ಯುವೆಲರಿ ಶಾಪ್ ಶೋ ಮಾಡೋದ್ರಿಂದ ಎಲ್ಲ ಬ್ಯಾಂಗ್ಳೂರು ಗ್ರಾಹಕ ಕಸ್ಟಮರ್ಸ್ಗೆ ತುಂಬ ಯೂಸ್ ಆಗುತ್ತೆ. ಇವ್ರು ಅಕ್ಕ ಅವರು ಹೇಳ್ದಂಗೆ ಇಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾ ಎಲ್ಲ ಜ್ಯುವೆಲರಿ ಶಾಪ್ಸ್ ಬಂದಿದೆ. ಹಾಗೂ ಹೆಣ್ಮಕ್ಕಳಿಗೆ ಜ್ಯುವೆಲರಿ ಅಂದರೆ ತುಂಬ ಅಚ್ಚುಮೆಚ್ಚು, ಪ್ರೀತಿ, ಒಳ್ಳೆಯ ಅವರಿಗೆ ಕಲೆಕ್ಷನ್ಸು ಮತ್ತು ಒಳ್ಳೆ ರೀಸನೇಬಲ್ ಪ್ರೈಸಸ್ಸು ಮತ್ತು ಎಲ್ಲ ಜ್ಯುವೆಲರಿ ಶಾಪ್ಗಳಿಗೆ ಒಳ್ಳೆ ಬಿಸ್ನೆಸ್ ಆಗಲಂತ ಇವತ್ತಿನ ದಿನ ನಾವೆಲ್ಲರೂ ಹಾರ ಹಾರೈಸೋಣ. All the best for all the jewellers and they should do very well. And ನಮ್ಮ ಹೆಣ್ಮಕ್ಕಳಿಗೆ ಹಬ್ಬಗಳ ಈಗ ಸರಿಮಾಲೆನೇ ಇದೆ, ಒಂದಾದ ಮೇಲೆ ಒಂದು ಹಬ್ಬಗಳಿದೆ. ಎಲ್ಲರಿಗೂ ಒಂದು ಸಂತೋಷದ ವಾತಾವರಣ. ಹೆಣ್ಮಕ್ಕಳಿಗೆ ಜ್ಯುವೆಲ್ಲರಿ ಮೇಲೆ ಪ್ರೀತಿ ಇರೋದ್ರಿಂದ ಇದೊಂದು ಒಳ್ಳೆಯ ಸದಾವಕಾಶ ಹೆಣ್ಮಕ್ಕಳಿಗೆ ಈ ಜ್ಯುವೆಲ್ಲರಿ ಎಕ್ಸಿಬಿಷನ್ ಒದಗಿಸ್ಕೊಟ್ಟಿದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
Uh, they have amazing collection. Please, guys, you do visit here. You don't have to go everywhere because one spot you will get so many jewelry and the collection is so amazing. So please must visit like ten to eleven, you uh, nine ten they have. So do visit and just uh, shop like anything because festival also coming. So you must need uh, you know some place where you can buy some nice jewelry. So you can come here and you can buy. Thank you.
ಶೀಫೋ society ಅಂತ ಒಂದು women bikers N G O ಸಂಘದ ಮಹಿಳೆಯರು ನಾವೆಲ್ಲ. ಸೊ ಇವತ್ತು ನಾವು ರಿಟ್ಸ್ ಕಾರ್ಟನಲ್ಲಿ ಇಲ್ಲಿ Asia Jewel Show presented by Varashree Jewellers ಅವ್ರದ್ದು ಎಕ್ಸಿಬಿಷನ್ ಇಲ್ಲಿ ನಡೀತಾ ಇದೆ. ಆಲ್ ಓವರ್ ಇಂಡಿಯಾ ಆಲ್ಮೋಸ್ಟ್ ಐವತ್ತು ಜ್ಯುವೆಲ್ರಿ ಶಾಪ್ಸ್ಗಿಂತ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಎಲ್ಲರೂ ಬಂದ್ಬಿಟ್ಟು ವಿ- ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೆಲ್ಲರೂ ಬಂದು ಇಲ್ಲಿ ಶಾಪಿಂಗ್ ಮಾಡಬಹುದು. ತುಂಬ ರೇಂಜಸ್ ಇದೆ. ಡೈಮಂಡ್ಸ್, ಪೋಲ್ಕಿ, ಜ್ಯು ಸಿಲ್ವರ್ ಜ್ಯುವೆಲ್ರಿ, ಗೋಲ್ಡ್ ಜ್ಯುವೆಲ್ರಿ ಎಲ್ಲ ನೀವು you name it and you have it here. So I request everyone to come and visit the jewellery exhibition happening here. ಮತ್ತು ಇದು ಪ್ರತಿ ವರ್ಷ ಇಲ್ಲಿ ನಡೆಯುತ್ತೆ. ಬ್ಯಾಂಗ್ಳೂರಲ್ಲಿ ಎಷ್ಟೊಂದು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಎಲ್ಲರೂ ಬಂದ್ಬಿಟ್ಟು ಪಾರ್ಟಿಸಿಪೇಟ್ ಮಾಡಿ, ನೋಡಿ, ಆನಂದಿಸಿ. Thank you.
ನಮಸ್ಕಾರ, ನನ್ನ ಹೆಸರು ಪ್ರಿಯಾಂಕಾ ಅರೋರಾ ಇದೆ. I am extremely happy to be a part of Asia Jewels. ಇಲ್ಲಿ ಈ ಫೆಸ್ಟಿವಲ್ ನೈನ್ತ್, ಟೆಂತ್, ಲೆವೆಂತ್ ಆಗಸ್ಟಲ್ಲಿ ನಡೀತಾ ಇದೆ, Ritz Carlton Hotel in Bangalore, and they have fifty thousand plus designs. ತುಂಬ ಟ್ರೆಂಡಿಂಗ್ ಮತ್ತು ವರಮಹಾಲಕ್ಷ್ಮಿ ಹಬ್ಬಗೋಸ್ಕರ ತುಂಬ ಒಳ್ಳೆ ಡಿಸೈನ್ಸ್ ಇದೆ ಇಲ್ಲಿ. ಮತ್ತು ಥರ್ಟಿ ಪ್ಲಸ್ ಬ್ರ್ಯಾಂಡ್ಸ್ ಅದೇ from all across India, and ಏನು ವರಮಹಾಲಕ್ಷ್ಮಿ ಹಬ್ಬಗೋಸ್ಕರ ಮತ್ತು ಇದು ವೆಡ್ಡಿಂಗ್ ಸೀಸನ್ಸ್ ಕೂಡ ಬರ್ ಬರ್ತಾ ಇದೆ. ಅದಕ್ಕೋಸ್ಕರ ಕುಲ ಕೂಡ ಇಲ್ಲೇ ಬರ್ಬೋದು, ಶಾಪಿಂಗ್ ಮಾಡ್ಬೋದು. ಸೊ ದಯವಿಟ್ಟು ಇಲ್ಲೇ ಬನ್ನಿ, ಶಾಪಿಂಗ್ ಮಾಡಿ. ಆ್ಯಂಡ್ ಕಲೆಕ್ಷನ್ಸ್ ತುಂಬ ಒಳ್ಳೆ ಇದೆ, ಯಾಕೆಂದರೆ ಫಿಫ್ಟಿ ತೌಸಂಡ್ ಪ್ಲಸ್ ಡಿಸೈನ್ಸ್ ಇದೆ. ಸೊ ದಯವಿಟ್ಟು ಬನ್ನಿ, ನೋಡಿ ಆ್ಯಂಡ್ ಹಬ್ಬಗೋಸ್ಕರ ಶಾಪಿಂಗ್ ಮಾಡಿ. Thank you.